ಏಷ್ಯಾ ರಾಜಕೀಯದಲ್ಲಿ ದೊಡ್ಡ ಸಮುದ್ರ ಯುದ್ಧ. ಭಾರತದ ಕಂಕುಳಲ್ಲಿ ಮೂರು ಶಕ್ತಿಗಳ ಕಾದಾಟ. ಸುತ್ತುವರಿತಾ ಇದೆ China, ಲೆಕ್ಕ ಹಾಕ್ತಾ ಇದೆ America, ಬಗ್ತಾ ಇಲ್ಲ Bharat. The great Bay of Bengal ನಲ್ಲಿ biggest strategic war. ನಮಸ್ಕಾರ ಸ್ನೇಹಿತರೆ, ನೀವೊಂದು ಮ್ಯಾಪ್ ನೋಡ್ತಾ ಇದ್ದೀರಾ. ಅದೇ ನಾವು ನೀವು ನಮ್ಮ ಬಂಗಾಳ ಕೊಲ್ಲಿ ಅಂತ ಹೇಳ್ತೀವಲ್ಲ, ನಮ್ಮ ಬಂಗಾಳ ಕೊಲ್ಲಿ ಅಂತ. ಇದೇ ಕೊಲ್ಲಿಯಲ್ಲಿ ಈಗ ಅತಿ ದೊಡ್ಡ ಸ್ಟ್ರಾಟಜಿಕ್ ವಾರ್ ಶುರುವಾಗಿದೆ. China, America, ಭಾರತ ಈ ಮೂರು ಶಕ್ತಿಗಳು ಇದರ ಕಂಟ್ರೋಲ್ಗೆ ಬಡಿದಾಡ್ತಾ ಇದ್ದು ಜಾಗತಿಕವಾಗಿ ಹೊಸ ಯುದ್ಧ ಭೂಮಿಯಾಗೋ ಸೂಚನೆ ಕೊಡ್ತಾ ಇದೆ. ನೀರಿನಿಂದ ತುಂಬಿರೋ ಯುದ್ಧ ಭೂಮಿ. ಹಾಗೊಂದು ವೇಳೆಯಲ್ಲಿ ಗೆದ್ದುಬಿಟ್ರೆ ಅದು ಇಡೀ ವಿಶ್ವ ರಾಜಕೀಯದ ಮೇಲೆ, ವಿಶ್ವದ ಆರ್ಥಿಕತೆ ಮೇಲೆ ಅತಿ ದೊಡ್ಡ ಪ್ರಭಾವ ಬೀರೋ ಸಾಮರ್ಥ್ಯ ಇರುತ್ತೆ. ಹಾಗಿದ್ರೆ ಭಾರತದ ಪಕ್ಕದಲ್ಲಿ ನಡೀತಾ ಇರೋ ಈ ನಿಗೂಢ ಯುದ್ಧ ಯಾವುದು? ಯಾಕೆ ಎಲ್ಲರ ಮೇಲೆ ಕಣ್ಣಾಕೊಂಡು ಕೂತಿದ್ದಾರೆ? ಚೀನಾದ ಪ್ಲಾನ್ಗಳ ಮೇಲೆ, ಜಾಗತಿಕ ವ್ಯಾಪಾರದ ಮೇಲೆ ಈ ಸ್ಟ್ರಾಟಜಿಕ್ ವಾರ್ ಬೀರ್ತಿರೋ ಪರಿಣಾಮ ಏನು ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಇತ್ತೀಚೆಗೆ ಬಾಂಗ್ಲಾದಲ್ಲಿ ಕ್ಷಿಪ್ರ ಕ್ರಾಂತಿ ನಡೆದು ಹಸೀನಾ ಸರ್ಕಾರ ಬದಲಾಗಿದ್ದರ ಹಿಂದೆ America ಮತ್ತು ಚೀನಾದ ಹೆಸರು ಕೇಳಿಬಂದಿದ್ದು ಬಹುಶಃ ನಿಮ್ಗೆ ನೆನಪಿರ್ಬೋದು. St Martin ದ್ವೀಪಕ್ಕಾಗಿ America ಹಸೀನಾರನ್ನ ಕೆಳಗಿಳಿಸ್ತು ಅಂತ ಒಂದು ವರ್ಗ ಹೇಳಿದ್ರೆ, ಬಾಂಗ್ಲಾದಲ್ಲಿ ಹಸೀನಾ ಚೀನಾಗೆ ಅವಕಾಶ ಕೊಡ್ತಾ ಇರಲಿಲ್ಲ, ಇತ್ತೀಚೆಗೆ ಆಕೆ ಭಾರತದ ಪರ ಇದ್ರು ಅಂತ ಚೀನಾನಿದನ್ನ ಮಾಡಿರಬಹುದು ಅಂತ ಇನ್ನೊಂದು ವರ್ಗ ಹೇಳ್ತು. ಇಲ್ಲಿ ಈ ಆರೋಪ ಪ್ರತ್ಯಾರೋಪ ಏನೇ ಇದ್ರೂ ಕೂಡ ಅವರಿಬ್ಬರು ಬಂಗಾಳ ಕೊಲ್ಲಿಯಲ್ಲಿ ಕಂಟ್ರೋಲ್ಗೆ ಪ್ರಯತ್ನ ಪಡ್ತಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸ್ನೇಹಿತರೆ, America ಮತ್ತು ಚೀನಾಗಳು ಇಲ್ಲಿ ಯಾಕೆ ಟ್ರೈ ಮಾಡ್ತಾ ಇವೆ, ಭಾರತ ಯಾಕೆ ಇಲ್ಲಿ ಸೈಲೆಂಟ್ ಆಗಿರಕ್ಕೆ ಆಗಲ್ಲ ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿದ್ರೆ ನಾವು ಬಂಗಾಳ ಕೊಲ್ಲಿಯ ಇಂಪಾರ್ಟೆನ್ಸ್ ಬಗ್ಗೆ ಚೂರು ತಿಳ್ಕೋಬೇಕು. ಯಾಕಂದ್ರೆ ಜಗತ್ತಲ್ಲಿ ಸಾಕಷ್ಟು ಸಮುದ್ರಗಳಿವೆ, ಸಾಕಷ್ಟು ಕೊಲ್ಲಿಗಳಿವೆ. ಬಟ್ ಅದೆಲ್ಲನ ಬಿಟ್ಟು ಈ ಕೊಲ್ಲಿ ಮೇಲೆ ಎಲ್ಲರಿಗೂ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಅಲ್ಲಿ ಏನಾದರೂ ಇರಬೇಕಲ್ವಾ? ಎಸ್, ಇದೆ ಸ್ನೇಹಿತರೆ. 2090 ಕಿಲೋಮೀಟರ್ ಉದ್ದ ಹಾಗೆ 1610 ಕಿಲೋಮೀಟರ್ ಅಗಲ ಇರೋ ಬಂಗಾಳ ಕೊಲ್ಲಿ 26 ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಲೆಕ್ಕ ಹಾಕಿ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಇರೋ ನಮ್ಮ ಭಾರತದ ವಿಸ್ತೀರ್ಣವೇ 32,87,263 ಚದರ ಕಿಲೋಮೀಟರ್ ಬರುತ್ತೆ. ಬಟ್ ಈ ಕೊಲ್ಲಿ ಹೆಚ್ಚು ಕಮ್ಮಿ ಮೂರನೇ ಎರಡರಷ್ಟು ಭಾರತದ ಭೂ ಪ್ರದೇಶವನ್ನು ಹೊಂದಿದೆ. ನೋಡಿ, ಇಲ್ಲಿ ಭಾರತ ಇದೆ, ಇಲ್ಲಿ ಬಾಂಗ್ಲಾ ಇದೆ, ಇಲ್ಲಿ Mayanmar ಇದೆ, ಈ ಕಡೆ ಬಂದರೆ ಲಂಕಾ, ಮಲೇಷ್ಯಾ ದೇಶಗಳು ಬರ್ತವೆ. ವಿಶ್ವದ ಅತಿದೊಡ್ಡ ಕೊಲ್ಲಿ ಅಂತ ಕರೆಸ್ಕೊಳ್ಳೋ ಬಂಗಾಳ ಕೊಲ್ಲಿಯಲ್ಲಿ ವಿಶ್ವದ ಕರಾವಳಿ ಮೀನುಗಾರರಲ್ಲಿ ಸರಿಸುಮಾರು 31% ಇಲ್ಲೇ ಇದ್ದಾರೆ. ಅಂದರೆ ಸಮುದ್ರದಲ್ಲಿ 100 ಜನ ಮೀನು ಹಿಡಿಯೋರಿದ್ರೆ 31 ಜನ ಈ ಭಾಗದವರು. ಜೊತೆಗೆ ವಿಶ್ವದ ನಾಲ್ಕನೇ ಒಂದು ಭಾಗದಷ್ಟು ಜನ ಈ ಭಾಗದಲ್ಲಿ ವಾಸ ಮಾಡ್ತಾರೆ. ಟ್ರಿಲಿಯನ್ ಟ್ರಿಲಿಯನ್ ವ್ಯವಹಾರ ಈ ಭಾಗದಲ್ಲಿ ನಡೆಯುತ್ತೆ. ಈಗ ಚಿತ್ರದಲ್ಲಿ ನೋಡ್ತಾ ಇರೋ ಮಲಕ್ಕಾ ಜಲಸಂಧಿ ಬರೋದು ಇಲ್ಲೇನೆ. ಅಂದಹಾಗೆ ಇದರ ಬಗ್ಗೆ ತುಂಬಾ ಜನ ಕೇಳಿರ್ಬೋದು. ಹಿಂದೂ ಮಹಾಸಾಗರ ಮತ್ತು ಪ್ಯಾಸಿಫಿಕ್ ಸಾಗರವನ್ನ ಲಿಂಕ್ ಮಾಡೋ ಕೊಂಡಿ ಈ ಮಲಕ್ಕಾ. ಈ ಭಾಗದಲ್ಲಿ ಪ್ರತಿ ವರ್ಷ 1 ಲಕ್ಷಕ್ಕೂ ಅಧಿಕ ಹಡಗುಗಳು ಸಂಚಾರ ಮಾಡ್ತವೆ. ಪ್ರಪಂಚದ 25% ಸಾಗರ ವ್ಯಾಪಾರ ಅಂದರೆ ಆಮದು ಮತ್ತು ರಫ್ತು ಆಗೋದು ಇದೇ ಭಾಗದಲ್ಲಿ. ಹೀಗಾಗಿ ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಜಾಗ. ಏಷ್ಯಾ ಪೆಸಿಫಿಕ್ ಭಾಗದಲ್ಲಿ ಅತಿ ಹೆಚ್ಚು ಗ್ಯಾಸ್ ರಿಸರ್ವ್ ಇರೋದು ಬಂಗಾಳ ಕೊಲ್ಲಿಯ ಭಾಗದಲ್ಲಿ. ಬಾಂಗ್ಲಾ ಒಂದರಲ್ಲೇ ಸುಮಾರು 200 ಟ್ರಿಲಿಯನ್ ಕ್ಯೂಬಿಕ್ ಫೀಟ್ನಷ್ಟು ಗ್ಯಾಸ್ ರಿಸರ್ವ್ ಇದೆ ಅಂತ ಅಂದಾಜು ಮಾಡಲಾಗಿದೆ. Mayanmar ಕೂಡ ಅತ್ಯಧಿಕ ಖನಿಜ ಸಂಪನ್ಮೂಲ ಹೊಂದಿರೋ ಪ್ರದೇಶ. ಅಲ್ಲಿ ಏಷ್ಯಾ ಪ್ಯಾಸಿಫಿಕ್ ಭಾಗದಲ್ಲಿ ನಾಲ್ಕನೇ ಅತಿದೊಡ್ಡ ನೈಸರ್ಗಿಕ ಅನಿಲದ ನಿಕ್ಷೇಪ ಇದೆ. China ಮಾಡ್ತಿರೋದೇಕೆ? ಮೊದಲಿಗೆ ಭಾರತ ಗಡಿಯಲ್ಲಿ ಅಕ್ಕಪಕ್ಕದ ದೇಶಗಳ ಮೂಲಕ China ಭಾರತವನ್ನು ಸುತ್ತುವರೆದಿದೆ. ಸೊ ಈ ಭಾಗದಲ್ಲೂ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಭಾರತವನ್ನು ಇನ್ನಷ್ಟು ಉಸಿರುಗಟ್ಟಿಸಬಹುದು ಅನ್ನೋದು ಒಂದು ಪ್ಲಾನ್. ಜೊತೆಗೆ ಈ ಭಾಗದಲ್ಲಿ ತನ್ನ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋ ಮೂಲಕ ಆರ್ಥಿಕವಾಗೂ ಒಂದಷ್ಟು ಲಾಭ ಮಾಡಿಕೊಳ್ಳೋ ಲೆಕ್ಕಾಚಾರದಲ್ಲಿ China ಇದೆ. ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ನಲ್ಲಿ ಇದು ಕೂಡ ತುಂಬ ಮುಖ್ಯವಾದ ಎಲಿಮೆಂಟ್. ಇನ್ನು ಈ ಮ್ಯಾಪ್ ನೋಡಿ, ಜಗತ್ತಿನ ಉತ್ಪಾದಕ ಆಗಿರೋ China ಏಷ್ಯಾ ಮತ್ತು ಇತರ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಮಾಡುವಾಗ ಸದ್ಯಕ್ಕೆ ಈ ಮಲಕ್ಕಾ ಜಲಸಂಧಿಯ ಮೂಲಕ ಆಮದು ರಫ್ತನ್ನು ಮಾಡುತ್ತೆ. ಆಶ್ಚರ್ಯ ಆಗ್ಬೋದು, ಚೀನಾದ 90% ಸಾಗರ ವ್ಯಾಪಾರ ನಡೆಯೋದು ಇದೇ ಮಾರ್ಗದಲ್ಲಿ. ಆಯಿಲ್, ನ್ಯಾಚುರಲ್ ಗ್ಯಾಸ್ ಇನ್ನಿತರ ಸರಕು ಸರಂಜಾಮುಗಳನ್ನೆಲ್ಲ China ಇದೇ ಮಾರ್ಗದಲ್ಲಿ ತರುತ್ತೆ, ಕಳಿಸುತ್ತೆ. ಆದರೆ ಚೀನಾಗೆ ಈ ಮಾರ್ಗ ಸೇಫ್ ಅಲ್ಲ. ಸಣ್ಣ ಪುಟ್ಟ ಕಲಹ ದಿನವೂ ಆಗ್ತಾ ಇರುತ್ತೆ. Philippines, Taiwan ಗಳು, ಮಲೇಷ್ಯಾ, ಇಂಡೋನೇಷ್ಯಾಗಳ ಜೊತೆಗೆ China ಆಗಾಗ ಕಿರಿಕ್ ಮಾಡ್ತಾ ಇರುತ್ತೆ. ಸೊ ಇಂತಹ ಮಲಕ್ಕಾ ಜಲಸಂಧಿಯನ್ನ ಬ್ಲಾಕ್ ಮಾಡಿಬಿಟ್ರೆ ಚೀನಾದ ಅರ್ಥವ್ಯವಸ್ಥೆನೇ ಶೇಕ್ ಆಗ್ಬಿಡುತ್ತೆ. ಅಲ್ಲದೆ ಈ ದಾರಿ ಸುದೀರ್ಘವಾಗಿರೋದ್ರಿಂದ ಖರ್ಚು, ವೆಚ್ಚ, ಟೈಮ್ ಎಲ್ಲವೂ ಕೂಡ ಹೆಚ್ಚು. ಹೀಗಾಗಿ China ಬಂಗಾಳ ಕೊಲ್ಲಿಯನ್ನ ತನ್ನ ಮುಂದಿನ ಎಕನಾಮಿಕ್ ರೂಟ್ ಆಗಿ ನೋಡ್ತಾ ಇದೆ. ಈಗ ಆಲ್ರೆಡಿ Mayanmar ನಲ್ಲಿ Kyaukphyu ಬಂದರನ್ನ China ನಿರ್ಮಾಣ ಮಾಡಿಕೊಂಡಿದೆ. ಸೊ ಮಲಕ್ಕಾ ಜಲಸಂಧಿ ಬಿಟ್ಟು ಚೀನಾವನ್ನ ತಲುಪಬೇಕು ಅಂದ್ರೆ ಈ ಮಾರ್ಗದಲ್ಲಿ ಹೋಗ್ಬೋದು. ಈಗ ನೀವೊಂದು ಮ್ಯಾಪ್ ನೋಡ್ತಾ ಇರ್ಬೋದು. ಕ್ಯಾಪ್ಯೂನಿಂದ ಚೀನಾದ ಕುನ್ಮಿಂಗ್ ತನಕ ಇದು ಸಂಪರ್ಕ ಕಲ್ಪಿಸುತ್ತೆ. ಈ ಕುನ್ಮಿಂಗ್ ಚೀನಾದ ಯುನಾನ್ ಪ್ರಾಂತ್ಯದಲ್ಲಿ ಬರೋ ದೊಡ್ಡ ನಗರ, ರಾಜಧಾನಿ ಕೂಡ ಹೌದು. ಇನ್ನು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಚೀನಾಗೆ ತುಂಬಾ ಕ್ರೂಷಿಯಲ್ ಇದು. ಆದರೆ ಇಲ್ಲಿ ಯಾವುದೇ ಪೋರ್ಟ್ ಕನೆಕ್ಟಿವಿಟಿ ಇಲ್ಲ. ಜೊತೆಗೆ ಈ ಕಡೆಗೆ ಬಂದ್ರೆ ಟಿಬೆಟ್ ಇದೆ, ಅದರ ಮುಂದಕ್ಕೆ ಸಿಚುವಾನ್ ಇದೆ, ಖಿಂಘಾಯ್ ಪ್ರಾಂತ್ಯ ಇದೆ. ಹೀಗಾಗಿ ಚೀನಾದ ದೊಡ್ಡ ದೊಡ್ಡ ಮತ್ತು ಇಂಪಾರ್ಟೆಂಟ್ ಪ್ರಾಂತ್ಯಗಳು ಈ ಭಾಗದಲ್ಲಿ ಬರ್ತವೆ. ಬಟ್ ಅಲ್ಲಿಗೆಲ್ಲ ನ್ಯಾಚುರಲ್ ಗ್ಯಾಸ್, ತೈಲ ಇನ್ನಿತರ ವಸ್ತುಗಳನ್ನು ಆಮದು ಮಾಡ್ಕೋಬೇಕು ಅಂದರೆ, ಅದು ಕಮ್ಮಿ ಖರ್ಚಲ್ಲಿ ಆಗಬೇಕು ಅಂದರೆ ಬಂಗಾಳ ಕೊಲ್ಲಿ ತುಂಬ ಮಹತ್ವ. ಇದು ಚೀನಾಗೆ ಎಕಾನಮಿಕಲಿ ಕೂಡ ದೊಡ್ಡ ಲಾಭ ತರುತ್ತೆ. ಸ್ಟ್ರಾಟಜಿಕಲಿ ಭಾರತದ ವಿರುದ್ಧ ಮತ್ತು ಏಷ್ಯಾ ಪೆಸಿಫಿಕ್ ಭಾಗದಲ್ಲಿ ಚೀನಾಗೆ ನೆಲೆ ಕೂಡ ತಂದುಕೊಡುತ್ತೆ. ಲಂಕಾದಲ್ಲಿ ಹಂಬನ್ ಟೋಟಾ ಬಂದರು, ಬಾಂಗ್ಲಾದಲ್ಲಿ ಚಿತ್ತಗಾಂಗ್ ಬಂದರು ಕಟ್ಟಿರೋ China ಇಲ್ಲೂ ವ್ಯಾಪಾರ ಆರಂಭ ಮಾಡಿಬಿಟ್ರೆ ದೊಡ್ಡ ನಿರ್ಣಾಯಕ ದಾರಿ ಆಗುತ್ತೆ. ಹೀಗಾಗಿ ಇದರ ಮೇಲೆ China ಕಣ್ಣು ಹಾಕುತ್ತಿದೆ. ಜೊತೆಗೆ ಈ ಭಾಗದ ಮಾರುಕಟ್ಟೆ ಕೂಡ ದೊಡ್ಡದು. ಬಾಂಗ್ಲಾ, ಭಾರತ, ಇಂಡೋನೇಷ್ಯಾ, Thailand, ಲಂಕಾದಲ್ಲಿ China ವಸ್ತುಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಹೀಗಾಗಿ ಇಲ್ಲಿ ಇನ್ನಷ್ಟು ತನ್ನ ಪ್ರಾಬಲ್ಯವನ್ನು ವೃದ್ಧಿಸಿಕೊಳ್ಳೋ ಲೆಕ್ಕಾಚಾರದಲ್ಲಿ China ಇದೆ. ಇನ್ನು ಅಮೆರಿಕದ ಕಡೆಗೆ ಬರೋದಾದ್ರೆ ಅವರಿಗೂ ಒಂದಷ್ಟು ಆರ್ಥಿಕ ಹಾಗೂ ಸ್ಟ್ರಾಟಜಿಕ್ ಕಾರಣ ಇದೆ. ಸ್ನೇಹಿತರೆ, ಆಡು ಮುಟ್ಟದ ಸೊಪ್ಪಿಲ್ಲ, America ಕಡ್ಡಿ ಅಲ್ಲಾಡಿಸದ ಜಗತ್ತಿನ ಯಾವುದೇ ಮೂಲೆ ಇಲ್ಲ ಅನ್ನೋ ರೀತಿಯಲ್ಲಿ ಜಗತ್ತಿನ 6 ಖಂಡ ಹಾಗೂ ಎಲ್ಲ ಸಾಗರಗಳಲ್ಲೂ ಕೂಡ ದೊಡ್ಡಣ್ಣ ಪ್ರಭಾವ ಹೊಂದಿದ್ದಾನೆ. ಆದರೆ ಬಂಗಾಳ ಕೊಲ್ಲಿ ಮಾತ್ರ ದೊಡ್ಡಣ್ಣ ಅಷ್ಟೊಂದು ಉಪಸ್ಥಿತಿಯನ್ನು ಹೊಂದಿಲ್ಲ. Pakistan ಇರೋ ತನಕ, ಅಂದರೆ ಈಸ್ಟ್ Pakistan ಬಾಂಗ್ಲಾ ಆಗೋ ತನಕ ಅವರು ಕೂಡ ಈ ಭಾಗದಲ್ಲಿ ಆಟ ಆಡ್ತಾ ಇದ್ರು. 1971ರ ಯುದ್ಧದಲ್ಲಿ ಇದು ಮುಖ್ಯ ಸ್ಟ್ರಾಟಜಿಕ್ ಲೊಕೇಶನ್ ಆಗಿ ಬಳಕೆಯಾಗಿತ್ತು. Pakistan ಕ್ಕೆ ಸಪೋರ್ಟ್ ಕೊಡೋ ಸಲುವಾಗಿ America ತನ್ನ ವಿಮಾನವಾಹಕ ಯುದ್ಧ ನೌಕೆಗಳನ್ನು ಕೂಡ ಕಳಿಸ್ತೀವಿ ಅಂತ ಧಮಕಿ ಹಾಕಿ ಆಲ್ಮೋಸ್ಟ್ ಕಳಿಸ್ಬಿಟ್ಟಿತ್ತು. ಆದರೆ ಬಾಂಗ್ಲಾ ರಚನೆ ಆದಮೇಲೆ America ಪರದೇಶಿ ಥರ ನೆಲಗೋಸ್ಕರ ಈ ಭಾಗದಲ್ಲಿ ಹುಡುಕಾಡ್ತಿದೆ. 50 ವರ್ಷ ಕಳೆದರೂ ಕೂಡ ಅಮೆರಿಕಗೆ ಈ ಭಾಗದಲ್ಲಿ ಗೂಡು ಕಟ್ಟಕ್ಕಾಗಿಲ್ಲ. ಅದಕ್ಕೆ ಕಾರಣ ಇಲ್ಲಿರೋರೆಲ್ಲರೂ ಕೂಡ ಅಮೆರಿಕದ ಶತ್ರುಗಳು ಅಥವಾ ನ್ಯೂಟ್ರಲ್ ಪವರ್ ಆಗಿರೋ ಭಾರತ. ಮೊದಲಿಗೆ ಭಾರತ ಅಮೆರಿಕವನ್ನ ಅಷ್ಟು ಈಸಿಯಾಗಿ ಒಳಗೆ ಬಿಟ್ಕೊಳ್ಳಲ್ಲ. ಇನ್ನು ಬಾಂಗ್ಲಾಗೂ ಅಮೆರಿಕಗೂ ಸಂಬಂಧ ಅಷ್ಟೊಂದು ಚೆನ್ನಾಗಿಲ್ಲ.
Mayanmar ಸೇನೆ ದೊಡ್ಡಣ್ಣನ ಮಾತನ್ನ ಕೇಳಲ್ಲ. ಲಂಕಾ ಚೀನಾವನ್ನ ಬದಿಗೆ ತಳ್ಳಿ ಅಮೆರಿಕದ ಸ್ನೇಹವನ್ನ ತುಂಬಾ ಜಾಸ್ತಿ ಎಲ್ಲ ಮಾಡಲ್ಲ. ಹೀಗಾಗಿ ಹಾಗೋ ಹೀಗೋ ಮಾಡಿ ಬಾಂಗ್ಲಾದಲ್ಲೇ St Martin ದ್ವೀಪವನ್ನ ಕಿತ್ಕೊಂಡ್ಬಿಟ್ರೆ ಕೊಲ್ಲಿಯ ಮಧ್ಯಭಾಗದಲ್ಲಿ ಬಂದು ಕೂತ್ಬಿಡ್ತೀನಿ ಅನ್ನೋದು ಅಮೆರಿಕದ ಲೆಕ್ಕಾಚಾರ ಆಗಿತ್ತು. ಆದರೆ ಬಾಂಗ್ಲಾ, ವಿಶೇಷವಾಗಿ Sheikh Hasina ಅವಕಾಶ ಕೊಡಲಿಲ್ಲ. ಅಂದ ಹಾಗೆ ಇಲ್ಲಿ America ಎಷ್ಟು ಇಂಟ್ರೆಸ್ಟ್ ತೋರಿಸೋಕೆ ಕಾರಣ ಮೊದಲನೇದು China, ಎರಡನೇದು ಭಾರತ. ಅಮೆರಿಕಗೆ ಪ್ರತಿಸ್ಪರ್ಧಿಯಾಗಿ ಬೆಳೀತಿರೋ ಡ್ರ್ಯಾಗನ್ ಅನ್ನ, ಚೀನಾವನ್ನ, ಅದರ ಬಾಲವನ್ನ ಎಲ್ಲೆಲ್ಲಿ ಕಟ್ ಮಾಡಬಹುದು ಅಲ್ಲೆಲ್ಲ ಕಟ್ ಮಾಡೋಕ್ಕೆ America ಪ್ರಯತ್ನ ಪಡ್ತಾನೆ ಇರುತ್ತೆ. ದಕ್ಷಿಣ ಚೀನಾ ಸಮುದ್ರದಲ್ಲಿ Philippines, Taiwan ಗಳ ಮೂಲಕ, ಆಫ್ರಿಕಾ, ದಕ್ಷಿಣ America, ಮಿಡಲ್ ಈಸ್ಟ್ನಲ್ಲಿ ಅಲ್ಲಿನ ಮಿತ್ರರ ಮೂಲಕ ಚೀನಾಗೆ America ಕೌಂಟರ್ ಕೊಡ್ತಾನೆ ಇದೆ. ಆದರೆ China ಭವಿಷ್ಯದ ಸುವರ್ಣ ರೇಖೆಯಂತಿರೋ ಬಂಗಾಳ ಕೊಲ್ಲಿಯಲ್ಲಿ America ಇಲ್ಲಿ ತನಕ ಏನೂ ಮಾಡಕ್ ಆಗಿರಲಿಲ್ಲ. Thailand, Philippines, Japan, South Korea ದಲ್ಲಷ್ಟೇ America ಪ್ರಭಾವ ಹೊಂದಿದೆ. ಅದನ್ನು ಬಿಟ್ಟರೆ ಈ ಕಡೆ ಡಿಯಾಗೋ ಗಾರ್ಸಿಯಾದಲ್ಲಿ America ಮಿಲಿಟರಿ ಇಟ್ಟಿದೆ. ಆದರೆ ಬಂಗಾಳ ಕೊಲ್ಲಿಯಲ್ಲಿಲ್ಲ. ಹೀಗಾಗಿ ಆರ್ಥಿಕವಾಗಿ ಸಂಪದ್ಭರಿತವಾಗಿರೋ ಈ ಪ್ರದೇಶದಲ್ಲೂ ಹೆಜ್ಜೆ ಊರಬೇಕು, ಆ ಮೂಲಕ ಚೀನಾದ ಭವಿಷ್ಯದ ಪ್ಲಾನ್ಗಳಿಗೆ ಟಕ್ಕರ್ ಕೊಡಬೇಕು ಅನ್ನೋದು ಅಮೆರಿಕದ ಪ್ಲಾನ್. ಜೊತೆಗೆ ಭಾರತ ಕೂಡ ಆಗಾಗ ಅಲಿಪ್ತ ನೀತಿ ಅಂತ ಅಂದ್ಕೊಂಡು ಒಂದ್ಸಲಿ ಅಮೆರಿಕದ ಹತ್ರ ಹೋಗಿ ಡೀಲ್ ಮಾಡಿಕೊಂಡು ಎಲ್ಲ ಟೆಕ್ನಾಲಜಿ ತಗೊಂಡು ನೆಕ್ಸ್ಟ್ ಡೇನೆ ರಷ್ಯಾದಲ್ಲಿರುತ್ತೆ. ಸೊ ಇವರು ಕೂಡ ಸಿಕ್ಕಾಪಟ್ಟೆ ಆಟ ಆಡ್ತಾ ಇದ್ದಾರೆ. ಸೊ ಇವ್ರ ಪಕ್ಕದಲ್ಲೇ ಒಂದು ಸೇನಾ ನೆಲೆ ಹಾಕೊಂಡು ಅಲ್ಲೊಂದಷ್ಟು ಯುದ್ಧ ವಿಮಾನ ಮತ್ತು ಸೈನಿಕರನ್ನ ಇಟ್ಟರೆ ಭಾರತದ ಮೇಲೆ ಸೈಕಲಾಜಿಕಲ್ ಪ್ರೆಷರ್ ಅನ್ನ ಹಾಕ್ಬೋದು ಅನ್ನೋದು ಅಮೆರಿಕದ ಲೆಕ್ಕ. ಆದ್ರೆ ಭಾರತ ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇದೆ. ಬಂಗಾಳ ಕೊಲ್ಲಿಯಲ್ಲಿ ಯಾರೇನೇ ಮಾಡಿದ್ರು ಭಾರತ ಇಲ್ಲಿ ಸ್ಟ್ರಾಂಗ್ ಆಗಿದೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಈಗ ಆಲ್ರೆಡಿ Andaman Nicobar ನಲ್ಲಿ ಭಾರತ ತನ್ನ ಟ್ರೈ ಸರ್ವಿಸಸ್ ಕಮಾಂಡ್ ಅನ್ನ ಹೊಂದಿದೆ. ನಿಕೋಬಾರ್ನಲ್ಲಿ ತನ್ನ ಮಿಲಿಟರಿ ಪ್ರೆಸೆನ್ಸ್ ಅನ್ನ ಹೆಚ್ಚು ಮಾಡೋ ಬಗ್ಗೆ ಕೂಡ ಭಾರತ ಲೆಕ್ಕಾಚಾರ ಹಾಕೊಂಡಿದೆ. ಜೊತೆಗೆ ಆಸಿಯಾನ್ ರಾಷ್ಟ್ರಗಳ ಜೊತೆಗೆ ಸಂಬಂಧ ವೃದ್ಧಿ ಮಾಡಿಕೊಂಡು ಇಲ್ಲಿ ತನ್ನದೇ ಆದ ಒಂದಷ್ಟು ಸ್ಟ್ರಾಟಜಿಗಳನ್ನು ಕೂಡ ಭಾರತ ಹೆಣಿತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇದು ಯಾವ ತಿರುವನ್ನು ಪಡ್ಕೊಳ್ಳುತ್ತೆ, ಯಾರು ಯಾವ ದಾಳವನ್ನು ಉರುಳಿಸ್ತಾರೆ ಅನ್ನೋ ಕುತೂಹಲ, ಪ್ರಶ್ನೆ ಎಲ್ಲ ಇದೆ. ಇತ್ತೀಚೆಗೆ PM Narendra Modi Independence Day ಸ್ಪೀಚ್ನಲ್ಲೂ ಕೂಡ ಹೇಳಿದರು, ನಾವು ಚುಚೂರು ಪ್ರೋಗ್ರೆಸ್ ಆಗೋಕೆ ಶುರುವಾದ ತಕ್ಷಣ ನಮ್ಮನ್ನು ತಡೆಯೋ ಪ್ರಯತ್ನಗಳು ಒಳಗೆ ಮಾತ್ರ ಅಲ್ಲ ಹೊರಗಿನಿಂದಲೂ ಆಗುತ್ತೆ ಅಂತ ಹೇಳಿದರು. ಸೇಮ್ ಟೈಮ್ ನಾವು ಪ್ರೋಗ್ರೆಸ್ ಆದರೆ, ನಾವು ಉದ್ಧಾರ ಆದರೆ ಯಾರೂ ಏನು ಚಿಂತೆ ಮಾಡೋದು ಬೇಡ, ನಾವು ಯಾರಿಗೂ ತೊಂದರೆ ಕೊಡೋದಿಲ್ಲ, ನಾವು ಯಾರ ಮೇಲೂ ಯುದ್ಧ ಮಾಡೋರಲ್ಲ, ಯಾರಿಗೂ ತೊಂದರೆ ಕೊಟ್ಕೊಂಡು ದಬ್ಬಾಳಿಕೆ ಮಾಡೋರಲ್ಲ, ನಮ್ಮ ಬೆಳವಣಿಗೆಯನ್ನು ಯಾರೂ ಕೂಡ ಇದು ಥ್ರೆಟ್ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ ಅನ್ನೋ ಒಂದು ಮಾತನ್ನು ಕೆಂಪು ಕೋಟೆ ಮೇಲೆ ನಿಂತ್ಕೊಂಡೇ PM Narendra Modi ಹೇಳಿದ್ರು. ಸೊ ನಮಗೆ China, America ಎಲ್ಲ ಸೇರಿಕೊಂಡು ಓ ಇವ್ರು ತಲೆ ಎತ್ತಕ್ಕೆ ಶುರು ಮಾಡಿದಾರಾ, ಇವ್ರನ್ನ ಬಗ್ಗಿಸ್ಬೇಕು ಅನ್ನೋ ಪ್ರಯತ್ನ ಶುರುವಾಗಿದೆಯಾ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಆ ರೀತಿ ಹಿಂಟ್ ಮಾಡೋ ರೀತಿಯಲ್ಲಿ PM Narendra Modi ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗಾಗಿ ಬಹಳ ಕುತೂಹಲಕಾರಿ ಘಟ್ಟದಲ್ಲಿದೆ ಈ ಎಲ್ಲ ಜಿಯೋ ಪಾಲಿಟಿಕ್ಸ್. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.